ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸುಮಾರು ಹದಿನೆಂಟು ವರ್ಷಗಳ ಕಾಲದಿಂದ ಸತತವಾಗಿ ನಮ್ಮ ಶ್ರೀ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪೈ ಸಂಸ್ಥೆಯವರು ನೋಟ್ ಪುಸ್ತಕವನ್ನ ವಿತರಣೆ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಈ ವರ್ಷ ನಿಮಗೆ ಇವತ್ತು ವಿತರಣೆ ಮಾಡ್ತಿದ್ದಾರೆ. ನಮ್ಮ ಶಾಲೆಗೆ ಅನೇಕ ಪೈ ಸಂಸ್ಥೆಯ ಕುಟುಂಬ ವರ್ಗದವರು ಬಂದಿದ್ದಾರೆ. ಅವರನ್ನ ಸ್ವಾಗತಿಸಬೇಕು ಅಂತ ಹೇಳಿ ನಮ್ಮ ಪ್ರಾಂಶುಪಾಲರಾದಂತಹ ಸೌಮ್ಯ ಮೇಡಮ್ ಅವರನ್ನ ಕೊಡ್ತಾ ಇದ್ದೀನಿ. ಈಗ ನಮ್ಮ ಸೌಮ್ಯ ಮೇಡಮ್ ಅವರು.
ಪರಮಪೂಜ್ಯರ ಗದ್ದಿಗೆಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಶ್ರೀ ಕ್ಷೇತ್ರವನ್ನ ಅಧ್ಯಕ್ಷರಾಗಿ ಪೊರಿತಾ ಇರತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಪಾದಕ್ಕೆ ಹಣೆಮಡಿದು, ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿಯವರ ಪಾದಕ್ಕೆ ಶರಣೆಂದು, ಶ್ರೀಮಠದಲ್ಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಕ್ಕೆ ಶರಣೆಂದು, ಶ್ರೀಮಠಕ್ಕೂ ಮತ್ತು ಈ ಪೈ ಕಂಪನಿಗೂ ಒಂದು ಅವಿನಾಭಾವ ಸಂಬಂಧ. ಎಂದಿನಿಂದ ಕೂಡ ಅಂದಿನಿಂದ ಇಂದಿನವರೆಗೆ ಶ್ರೀಮಠದ ಎಲ್ಲ ಮಕ್ಕಳಿಗೆ ಅವರು ಪ್ರೀತಿಪೂರ್ವಕವಾಗಿ ನಿಮ್ಮನ್ನೆಲ್ಲ ಹರಸಿ ಆಶೀರ್ವದಿಸ್ತಾ ಈ ಪುಸ್ತಕಗಳನ್ನ ಕೊಡ್ತಾ ನಿಮಗೆ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹಾರೈಸಿದ್ದಾರೆ. ಪ್ರತಿ ವರ್ಷವೂ ಕೂಡ ಅವರು ಶ್ರೀಮಠಕ್ಕೆ ಆಗಮಿಸಿ ಅವರ ಈ ಒಂದು ಸೇವೆಯನ್ನ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಇಂದು ಈ ಶಾಲೆಗೆ ಆಗಮಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಯ ಎಲ್ಲ ಕುಟುಂಬ ವರ್ಗದವರು ಹಾಗೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವರೆಲ್ಲರೂ ಆಗಮಿಸಿದ್ದಾರೆ. ವೇದಿಕೆಗೆ ಆಗಮಿಸಿರ್ತಕ್ಕಂಥ ಶ್ರೀಯುತ ಗುರುಪ್ರಸಾದ್ ಪೈರವರು, ಪೈ ಕಂಪನಿಯ ಡೈರೆಕ್ಟರ್, ಜೋರು ಚಪಾಳೆಯೊಂದಿಗೆ ಅವರಿಗೆ ನಾವು ಶಾಲೆಗೆ ಸ್ವಾಗತವನ್ನ ಕೋರೋಣ. ಹಾಗೆ ಮತ್ತೋರ್ವ ಡೈರೆಕ್ಟರ್ ಆಗಿರ್ತಕ್ಕಂಥ ಉತ್ತಮ್ ಕುಮಾರ್ ಪೈರವರು ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಆರ್ ವಿ ಕಾಲೇಜಿನಿಂದ ಒಬ್ರು ಪ್ರೊಫೆಸರ್ ಆಗಮಿಸಿದ್ದಾರೆ. ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಪೈ ಕಂಪನಿಗೆ ಸಂಬಂಧಪಟ್ಟ ಕುಟುಂಬದವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವೇದಿಕೆಯಲ್ಲಿ ಇರ್ತಕ್ಕಂಥವರೆಲ್ಲರಿಗೂ ಕೂಡ ಶ್ರೀಮಠಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಪೈ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕೆಲಸಗಾರರು ಇಲ್ಲಿ ಆಗಮಿಸಿ ನಿಮಗೆ ಪ್ರೀತಿಯಿಂದ ಈ ಪುಸ್ತಕಗಳನ್ನ ಶುಭಾಶಯಗಳೊಂದಿಗೆ ನೀಡಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೋರ್ತಾ ಈ ಒಂದು ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಆತ್ಮೀಯ ವಿದ್ಯಾರ್ಥಿಗಳೇ, ಸ್ವಾಗತವನ್ನು ಮಾಡಿಕೊಟ್ಟಂತಹ ಸೌಮ್ಯಶ್ರೀ ಮೇಡಮ್ ರವರಿಗೆ ಧನ್ಯವಾದಗಳು. ಈಗ ನಿಮ್ಮೆಲ್ಲರಿಗೂ ಒಂದು ಎರಡು ಹಿತನುಡಿಗಳನ್ನು ನುಡಬೇಕು ಅಂತ ಹೇಳಿ ಅತ್ಯಂತ ಪ್ರಸಿದ್ಧವಾದಂತಹ ಕಾಲೇಜಿನಲ್ಲಿ ಒಂದಾದಂತಹ ಆರ್ ವಿ ಕಾಲೇಜ್ ನೀವೆಲ್ಲ ಕೇಳಿದಿರಿ ಅನ್ಸುತ್ತೆ. ಆರ್ ವಿ ಕಾಲೇಜ್ ಕೇಳಿದ್ದೀರಾ? ಹಾ, ಆರ್ ವಿ ಕಾಲೇಜಿನಲ್ಲಿ ಅನೇಕ ವರ್ಷಗಳ ಕಾಲ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು ಇವಾಗ ನಿವೃತ್ತಿ ಜೀವನವನ್ನ ಅನುಭವಿಸ್ತಾ ಇದ್ದಾರೆ. ಅವರು ನಿಮ್ಮನ್ನ ಕುರಿತು ಒಂದೆರಡು ಮಾತಾಡಬೇಕು ಅಂತ ಹೇಳಿ ನಮ್ಮ ಆ ಆ ಪ್ರೊಫೆಸರ್ ಅವರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಅವರು ಒಂದೆರಡು ಮಾತಾಡಬೇಕು ಸರ್.
ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿನ ಎಲ್ಲ ಶಿಕ್ಷಕ ವರ್ಗದವರೇ ಮತ್ತು ಸಿದ್ಧಗಂಗಾ ಮಠದ ಎಲ್ಲ ಮಠಾಧಿಕಾರಿಗಳೇ, ಈ ಒಂದು ಸಂಸ್ಥೆಗೆ ಬರೋದಕ್ಕೆ ನನಗೆ ಬಹಳಷ್ಟು ಸಂತೋಷ ಆಗುತ್ತೆ. ಏಕೆಂದರೆ ವಿದ್ಯಾರ್ಥಿಗಳ ಜೊತೆಯೇ ನಾವು ಇದ್ದು ನಮ್ಮ ಒಟ್ಟು ಸೇವಾವಧಿನ ಮುಗಿಸಿರ್ತಕ್ಕಂಥ ಒಂದು ಅನುಭವ ಇರ್ತಕ್ಕಂಥ ನಾವು ಪುನಃ ನಾವು ವಿದ್ಯಾರ್ಥಿಗಳ ದಶೆಗೆ ಹೋಗೋಕ್ಕೆ ಸಾಧ್ಯವ ಅಂತ ಅನಿಸುತ್ತೆ ನಿಮ್ಮ ನೋಡಿದಾಗ. ನೀವೆಲ್ಲ ಬಹಳ ಅದೃಷ್ಟವಂತರು ಅಂತ ನನ್ನ ಅನಿಸಿಕೆ. ಏಕೆಂದರೆ ಇಂಥ ಒಳ್ಳೆಯ ಸಂಸ್ಥೆಯಲ್ಲಿ ನೀವು ಇರೋದೇ ಒಂದು ಸೌಭಾಗ್ಯ ಅಂತ ನಾನು. ಈ ಸಂಸ್ಥೆಗಳಿಂದ ಅತ್ಯುನ್ನತ ಹುದ್ದೆಯವರೆಗೂ ಹೋಗುತ್ತಂಥ ಅನೇಕ ಅನೇಕ ಕವಿಗಳು, ಸಾಹಿತಿಗಳು, ವೈದ್ಯರು, ಇಂಜಿನಿಯರ್ಗಳು ಇವತ್ತು ಕೂಡ ಈ ಸಂಸ್ಥೆನ ನೆನೆಸ್ಕೊಳ್ತಾ ಇದ್ದಾರೆ. ಅದು ಸತ್ಯಾಂಶ.